ಸ್ಯಾಂಡಲ್ವುಡ್ನ the star celebrities ನಮ್ಮ ಜೊತೆ ಬಂದಿದ್ದಾರೆ ಅಂತ ಹೇಳಿದ್ರೆ ಖಂಡಿತವಾಗಿ ಕೂಡ ಎಷ್ಟೇ ವರ್ಕ್ ಬ್ಯುಸಿ ಆಗಿದ್ರು ಕೂಡ ಮೈಂಡ್ ಫ್ರೀ ಆಗಬೇಕು ಅಂತ ಹೇಳಿದ್ರೆ ಅದು ಒಂದ್ ರೌಂಡ್ ಆದರೂ ಮಂಗಳೂರಿಗೆ ಹೋಗಿ ಬಂದ್ರೆ ಕರೆಕ್ಟ್ ಅಲ್ಲ ಸರ್? ಸೊ ಯಾಕಂತ ಹೇಳಿದ್ರೆ ಯಾವತ್ತೂ ಕೂಡ ಅವ್ರು ಇಂಟರ್ವ್ಯೂ ಹೇಳ್ತಾ ಇರ್ತಾರೆ, ಮಂಗಳೂರು ಅಂತ ಹೇಳಿದ್ರೆ ನನಗೆ ಪಂಚಪ್ರಾಣ ಅಂತ ಹೇಳಿ. ಯಾಕಂತ ಹೇಳಿದ್ರೆ ಒಂದು fresh air, fresh relief. So ಆಗಿರ್ಬೇಕಾದ್ರೆ ಖಂಡಿತವಾಗಿ ಕೂಡ ಆ ಸೆಲೆಬ್ರಿಟೀಸ್ ಕೂಡ ಜೊತೆ ಆಗ್ತಾ ಇದ್ರೆ, ಆದ್ರೆ ಇವತ್ತು ನಾವು ಬ್ಯಾಕ್ ಸೈಡ್ ನೋಡ್ತಾ ಇದ್ರೆ ಖಂಡಿತವಾಗಿ ಕೂಡ ನಿಮ್ಮನ್ನು ನೋಡೋದಕ್ಕೆ ಒಂದಷ್ಟು ಜನರು ಕೂಡ ಸೇರ್ಕೊಂಡಿದೆ. ಯಾಕಂತ ಹೇಳಿದ್ರೆ ನಾವು ಶರಣ್ ಸರ್ ಬಗ್ಗೆ ಮಾತಾಡೋದಾದ್ರೆ ಹಂಡ್ರೆಡ್ ಸೆಂಚುರಿ ಹೊಡ್ಕೊಂಡಿದ್ದಾರೆ. ಅದ್ರ ಜೊತೆಗೆ ಬಹುಶಃ ಅವರ ಒಂದು ಆಟಿಟ್ಯೂಡ್ ಬಗ್ಗೆ ಹೇಳೋದಾದ್ರೆ very simplicity person, very simplicity person. ಹೇಗೆ ಅಂತ ಹೇಳಿದ್ರೆ ಅವರು ಅವರ ಆಕ್ಟಿಂಗ್ ಕೆರಿಯರ್ ನೈನ್ಟೀನ್ ನೈನ್ಟಿ ಸಿಕ್ಸ್ ಅಲ್ಲಿ ಶುರು ಮಾಡ್ತಾರೆ. ಆದ್ರೆ ಸಪೋರ್ಟಿಂಗ್ ರೋಲ್ ಅಲ್ಲಿ ಶುರು ಮಾಡಿದ್ರು ಕೂಡ ಅವರಲ್ಲಿರುವಂಥ ಡೆಡಿಕೇಶನ್ ಫೈನಲ್ ಆಗಿ ಎಲ್ಲಿದೆ ಅಂತ ಹೇಳಿದ್ರೆ is a one of the most popular hero and the comedian actor also. So ಒಮ್ಮೆ ಜೋರಾದ ಕೈ ಚಪ್ಪಾಳೆ. ಆಕ್ಟರ್ಗಿಂತ ಮಿಗಿಲಾಗಿ ಓರ್ವ ಮಾನವೀಯತೆ ಇರುವಂತ ಓರ್ವ ವ್ಯಕ್ತಿ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಸೊ ಆಗಿರ್ಬೇಕಾದ್ರೆ ಖಂಡಿತವಾಗಿ ಕೂಡ ಅದ್ರ ಜೊತೆಗೆ ಮೇಡಮ್ ನಿಮ್ ಬಗ್ಗೆ ಒಂದು ಸ್ಪೆಷಲ್ ಆಗಿ ಹೇಳ್ಬೇಕು. ಯಾಕೆಂತ ಹೇಳಿದ್ರೆ
ಮೊಯ್ದೆ ಅವರೇ, ಅದಕ್ಕಿಂತ ಮುಂಚೆ ಶರಣ್ ಅವ್ರ ಬಗ್ಗೆ ಹೇಳಬೇಕು. ಶರಣ್ ಸರ್ ಬಗ್ಗೆ, ಅವ್ರ ಫ್ರೆಂಡು ನಮ್ಮ ಮಂಗಳೂರು ಭಾವ ಆಗಿದ್ದಾರೆ ಇವಾಗ. ಎಕ್ಸಾಕ್ಟ್ಲಿ. ಇನ್ ಸರ್ ಯಾವಾಗಾದ್ರೂ ಇನ್ನೂ ಯಾ- ಯಾರಾದ್ರೂ ಭಾವ ಬರ್ಬೋದಾ ನಮ್ಮ ಮಂಗಳೂರಿಂದ ಅಂತ ಹೇಳಿ.
ಓಕೆ, ಆದ್ರೆ ಚೈತನ್ಯ ನಿಮಗೊಂದು ವಿಷಯನ ನಮ್ಮ ಹೇಳ್ತಾ ಇರ್ಬೇಕು. ಯಾಕಂತ ಹೇಳಿದ್ರೆ ಮಂಗಳೂರಲ್ಲಿ ಒಂದು ಫೇಮಸ್ ಸೀರಿಯಲ್ ಇತ್ತು, ಗೊತ್ತಿದೆಯಾ? ಮಂಗಳೂರಲ್ಲಿ ಎಲ್ಲರೂ ಕೂಡ ಕೂತ್ಕೊಂಡು ನೋಡುವಂತ ಒಂದು ಸೀರಿಯಲ್.
ಎಕ್ಸಾಕ್ಟ್ಲಿ, ನಂಗೆ ಗೊತ್ತಿದೆ. ಇಲ್ಲಿರುವಂತಹ ಎಲ್ಲರಿಗೂ ಕೂಡ ಗೊತ್ತಿರ್ಬೋದು. ಇವತ್ತಿನ ಕಾರ್ಯಕ್ರಮಕ್ಕೆ ಕೂಡ ಅದೊಂದು ಸ್ವಲ್ಪ ರಿಲೇಟೆಡ್ ಆಗುತ್ತೆ ಅಲ್ವಾ?
ಕರೆಕ್ಟ್. ಯಾಕೆಂತ ಹೇಳಿದ್ರೆ ಮಂಗಳೂರವ್ರು, ನಾನು ಹೇಳೋ ತಪ್ಪಾಗಿರೋದಲ್ಲ, ಯಾಕೆಂತ ಹೇಳಿದ್ರೆ ಮಂಗಳೂರವ್ರು ಊಟ ಮಾಡೋದೇ ಈ ಸೀರಿಯಲ್ ಆದ್ಮೇಲೆ.
ಇನ್ನೊಂದು ವಿಷಯ ಏನ್ ಗೊತ್ತಾ? ಆ ಒಂದೇ ಒಂದು ಪ್ರಾಣಿನ ಹಿಡ್ಕೊಂಡು ಎಷ್ಟು ಒಂದೆರಡು ತಿಂಗಳು ತೆಗ್ದಿದ್ದಾರೆ ಆ ಸೀರಿಯಲ್. ಎಲ್ರಿಗೂ ಗೊತ್ತಾಗಿರ್ಬೋದಲ್ಲ ಯಾವ ಸೀರಿಯಲ್ ಅಂತ ಹೇಳಿ.
ಯಾವ?
ಎಸ್.
ಓ ಸೀರಿಯಲ್ ಬುಧರ್ ಪಣಲಿರ ಮಾತ ಸೇರ್ತದೆ ಪಣ್ಣಾಗ ಇನಿ ನಮ್ಮ ಅಮ್ಮನಕ್ಲೆ ಜಾಸ್ತಿ ಉಲೇರು. ಸೊ ವಂಚದ ಪುನಗ ಅಕ್ಲೆ ಗೊತ್ತುಪ್ಪು ಆ ಸೀರಿಯಲ್ the ಪುದರದಾದ ಅಂದ್ ದಯಪಣ್ಣಗ ನಮ್ಮ ಕುಡ್ಲಡ್ ಬಹುಶಃ ಬಾರಿ ಬೇಡಿಕೆ ಎತ್ತನಂಚಿನ ಒಂಜಿ ಸೀರಿಯಲ್. ಬಹುಶಃ ಎಂಕ್ಲು ಇಲ್ಲಡ್ ಇಂಚಿನನೇ ಕಾರ್ಯಕ್ರಮ ಪಡೆದ ಆದೆತ್ತನ ನಲ್ಲ ಫಂಕ್ಷನ್ ದೋಲ್ ಪೋದುಲ ಎಂಕ್ಲು ನೆನಪು ಮಲ್ಪುನು ಛೇ ಸೀರಿಯಲ್ ಎಪಿಸೋಡ್ ಮಿಸ್ ಅನ್
ಇವಾಗ್ಲೂ ನೆನಪಿದೆ ನನಗೆ, ಅದು ಏಳು ಗಂಟೆಗೆ ಬರ್ತಾ ಇತ್ತು ಆ ಸೀರಿಯಲ್. ಎಕ್ಸಾಕ್ಟ್ಲಿ ಯಾವ ಸೀರಿಯಲ್ ಕುಡ್ಲವರ ಪನೋಲಿಯಾ?
ಕೇನುಜಿ, let we have to make some noise.
S, ಯಾರ ಮದುವೆ? ಪುಟ್ಟಗೌರಿ ದೊಡ್ಡ ಗೌರಿ ಆಗಿದ್ದಾರೆ ಮತ್ತೆ ಅದರಲ್ಲಿ. ಎಸ್, ಮಂಗಳಗೌರಿ ಮದುವೆಯಲ್ಲಿ ನಾವು ಪುಟ್ಟಗೌರಿಯನಾ ಮತ್ತೆ ಮಂಗಳಾಗಿರೋದು ನೋಡಿ.
Puttagowri ಅದು ದೊಡ್ಡದು ಮಂಗಳಾಗ್ರ.
ಕನ್ನಡತಿ ಬಗ್ಗೆ ಹೇಳ್ಬೇಕಂತೆ.
ಓಕೆ,
ಒಂದು ಹುಲಿನ ಹಿಡ್ಕೊಂಡು ದಾದ ಪನ್ಪರ್ ಮೊಯ್ತಾರೆ.
ಆಕ್ಚುಲಿ ಅವರು ಕನ್ನಡದ ಗುರು.
Exactly, Kannada teacher.
Exactly. So ಯಾಕೆಂತ ಹೇಳಿದ್ರೆ ಅವರು ಕನ್ನಡ ಕೇಳೋದಕ್ಕೆ ಖುಷಿ ಆಗ್ತಾ ಇರುತ್ತೆ.
ಖುಷಿ ಆಗುತ್ತಲ್ಲ ಇವಾಗ ನಿಮ್ಗೆ?
ನಮ್ಮ ಮಂಗಳೂರು ಕನ್ನಡ ಸ್ಲ್ಯಾಂಗ್ ಸ್ವಲ್ಪ ಚೇಂಜ್ ಆಗಿದ್ರು ಕೂಡ ಅವರ ಕನ್ನಡದಲ್ಲಿ ಇರುವಂತಹ ಸ್ಪಷ್ಟತೆ ಬಹುಶಃ ಅದರ ಗೌರವ ಹೆಚ್ಚು ಮಾಡುತ್ತೆ. ಕರೆಕ್ಟ್ ಅಲ್ವಾ?